No, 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 no. ಇಷ್ಟ ಇಲ್ಲ ನಂಗೆ.
ಬಟ್ ಆನೆಸ್ಟ್ಲಿ ಹೇಳ್ತೀನಿ, ಅವ್ರ ಲುಕ್ ಎಲ್ಲ ಚೇಂಜ್ ಆಗಿದೆ ಇದರಲ್ಲಿ, ಸ್ವಲ್ಪ ರಾ ಆಗಿದೆ. ಕಾರಣ ಏನಂದರೆ ಆ ಕಾನ್ಸೆಪ್ಟ್ ಅಷ್ಟೇ. I always believe ನಾವು ಕಾನ್ಸೆಪ್ಟ್ನ ನಂಬಬೇಕು, ಆ ಕಾನ್ಸೆಪ್ಟ್ ನಂಬಿ ಮಾಡಿದ್ದೀವಿ ಅಷ್ಟೇ. So thank you first of all. ತುಂಬ ಸೀನಿಯರ್ಸ್ ಎಲ್ಲ ಬಂದಿದ್ದಾರೆ, Virat ಸರ್ ಅಭಿಮಾನಿಗಳು ಬಂದಿದ್ದಾರೆ. ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ thank you so much. Long way to go. ಇನ್ನು ಮೀಟ್ ಮಾಡ್ತಾರಣ, ಮಾತಾಡ್ತಾರಣ. Thank you.
Sir, Hercules title, ಇವತ್ತು ಟೈಟಲ್ ಅನ್ನ ಲಾಂಚ್ ಮಾಡಿದೀವಿ. ಯಾರು ಸೆಲೆಕ್ಟ್ ಮಾಡಿದ್ವಿ ಟೈಟಲ್ ನ? ನೀವೇನಾ?
ಇಲ್ಲ ಮೇಡಮ್, ಇದು ಕತೆ ಡಿಸ್ಕಸ್ ಮಾಡ್ತಾ ಇದ್ವಿ, ಟೈಟ್ಲ್ ಪದೇ ಪದೇ ಮಾತಾಡ್ತಾನೆ ಇದ್ವಿ. ಸೊ ಅದು ಮ್ಯಾಸಿವ್ ಬೇಕಿತ್ತು. ಒಂದ್ಸಲಿ ಇದು ರಿಸರ್ಚ್ ಮಾಡಬೇಕಾದ್ರೆ Hercules ಅಂತ ಬಂತು. ಸೊ ಅದಾದ್ಮೇಲೆ ಆ್ಯಕ್ಚುಲಿ Hercಯುಲಸ್ ಅಂದ್ರೆ ದೇವರಾಣೆ ಸೈಕಲ್ ಅಲ್ಲ, Hercಯುಲಸ್ ಅಂದ್ರೆ ಒಬ್ಬ ವಾರಿಯರ್, ಅವನು ಸೋಲಿಲ್ಲ. ಸೊ ನಿಮಗೆ ನನಗಿಂತ ಜಾಸ್ತಿ ಗೊತ್ತಿರುತ್ತೆ Hercಯುಲಸ್ ಯಾರು ಅಂತ. ಇನ್ಮೇಲೆ Hercಯುಲಸ್ ಚೇಂಜ್ ಆಗುತ್ತೆ. ಆಮೇಲೆ ಈಗೋ ಬಂದು, ಸಿಂಬಲ್ ಬಂದು ಈಗೋ, ನಾವು ರಿಸರ್ಚ್ ಮಾಡಬೇಕಾದ್ರೆ ಅದು ಬಂತು. ಸೊ ಇದೊಂದು ಬೇರೆ ಥರ ಸಿನಿಮಾ, ಸೊ ಅದಕ್ಕೆ ಅದು ಬಂತಮ್ಮ.
ಇದು ನನ್ನ ಮೂರನೇ ಸಿನಿಮಾ, ಅದಕ್ಕೆ ಮೂರ್ ಸಲ ಎಂಟ್ರಿ ತಗೊಂಡೆ ಸ್ಟೇಜ್ ಮೇಲೆ. ಸೊ ಇದು ಫೈನಲ್ ಎಂಟ್ರಿ. ಇವಾಗ ಈ ಸಿನಿಮಾ ಆದ್ಮೇಲೆ ಫೋರ್ತ್ ಎಂಟ್ರಿಗೆ ಬರ್ತೀನಿ. ಸೊ ಟೀಸರ್ ನೋಡಿದ್ರಿ ಅಲ್ಲ ಸರ್, Hercಯುಲಸ್ ಅಂದ್ರೆ ಬಂದು ಒಬ್ಬ ಲೋನ್ ವಾರಿಯರ್ ಅವನು, who has never lost the battle. ಅಂದ್ರೆ ಅವ್ನು ಇನ್ನೊಬ್ಬರಿಗೋಸ್ಕರ ಯುದ್ಧ ಮಾಡ್ತಾನೆ, ಬಟ್ ಯಾವತ್ತೂ ಸೋಲಲ್ಲ ಅನ್ನೋದು ಒಂದು Hercಯುಲಸ್ ಅನ್ನೋದು ಒಂದು ಹಿಸ್ಟ್ರಿಯಲ್ಲಿ ಇದೆ. Not cycle ಅಲ್ಲ ಅದು. ಡೆಫಿನೆಟ್ಲಿ ಪ್ರತಿಯೊಬ್ರು ಲೈಫಲ್ಲೂ ಇಂಪಾರ್ಟೆಂಟ್ ಪರ್ಸನ್ ಇರ್ತಾರೆ. ಹಂಗೇನೆ ಪ್ರತಿಯೊಬ್ರು ಲೈಫಲ್ಲೂ ಒಬ್ಬ Hercಯುಲಸ್ ಇರ್ತಾರೆ. ಸೊ ನೀವು ಸಿನಿಮಾದಲ್ಲಿ ನೋಡಿ ಗೊತ್ತಾಗುತ್ತೆ ಯಾರು Hercಯುಲಸ್, ಏನ್ Hercಯುಲಸ್ ಅಂತ. ಸಾಕಾ ಸರ್?
ತಯಾರಿ ಮಾಡ್ಕೊಂಡಿದ್ದೀರಿ ಅದಕ್ಕಾಗಿ?
ತಯಾರಿ ಸರ್, ನಮ್ ಡೈರೆಕ್ಟರ್ ಏನೇನು ಹೇಳ್ತಾರೆ ಎಲ್ಲ ತಯಾರಿ ಮಾಡಿದ್ವಿ. ಬೇಸಿಕಲಿ ಆರ್ಗ್ಯಾನಿಕ್ ಆಗಿದೆ ಸರ್. ಅಂದ್ರೆ ಎವ್ರಿ ಸೀನ್, ಎವ್ರಿ ವರ್ಡ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಅಂಡ್ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಡೆಫಿನೆಟ್ಲಿ. ಇದು ನಾರ್ಮಲ್ ಆಗಂತೂ ಇರಲ್ಲ ಸರ್, ಡೆಫಿನೆಟ್ಲಿ.
Virat, ಮೂರನೇ ಸಿನಿಮಾ 2 ಅವರ್ ಕಾಯ್ಸಿದ್ದೀರ ಎಲ್ಲರಿಗೂ.
ಯಾರು ಹೇಳಿದ್ದು ಸರ್?
ನಾವೇ.
ಸರ್ ನಾವಿಲ್ಲೇ ಇದ್ವಿ, ರೆಂಡ್ರಿಂಗ್ ಮಾಡ್ತಾ ಇದ್ವಿ ಅದು. ಇವಾಗ ಇದು ಚೆನ್ನಾಗಿ ಬರ್ಲಿಲ್ವಾ ಸರ್? ಯಾರು ಕೇಳಿದ್ದು?
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಓಕೆ ಸರ್, ಇವಾಗ ಚೆನ್ನಾಗಿ ಕಾಣಿಸ್ತಲ್ವಾ ಸರ್? ಅದ್ರ ಸೌಂಡು ಒಂಚೂರು ಕೆಲಸ ಇತ್ತು ಸರ್.
ಅದು
ಯಾಕಂದ್ರೆ ಮೇನ್ ಏನಕ್ಕಂದ್ರೆ ಈ ಪ್ರೋಗ್ರಾಮಲ್ಲಿ ನನ್ಗಿಂತ ಪೋಸ್ಟರ್ಗಿಂತ ಮೇನ್ ಈವೆಂಟ್ ಬಂದು Adi Harikrishna ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅಂಡ್ 100% ಹೇಳ್ತೀನಿ, he's a one of the watch out name in the industry ಆಗೇ ಆಗ್ತಾರೆ. ಅಂಡ್ ಆದಿನ ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ, ನನ್ನ ಮುದ್ದು ತಮ್ಮ ಅವನು. ಅದೇ ಪ್ರೀತಿಯಿಂದ ಈ ಸಿನಿಮಾಗೆ ಡೇ ನೈಟ್ ವರ್ಕ್ ಮಾಡ್ತಾ ಇದ್ದಾನೆ ಸರ್.
ನಾನು ಅವ್ನಿಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, Adi Hari ಅಂದ್ರೆ ADIHARI, 7 ಅಕ್ಷರ. ಸೊ 7 ಸ್ವರ ತರ ನಿಮ್ಮಪ್ಪ ಹೆಸರಿಟ್ಟಿದ್ದಾರೆ. ಸೊ ಹುಟ್ಟನೆ ನಿಂಗೆ ಸಂಗೀತ ಹೊಲ್ದಿದೆ ಅಂತ ಅವನು. ಬಟ್ ಏನು ಗೊತ್ತಿಲ್ಲ ಗೊತ್ತಿಲ್ಲ ಅನ್ಕೊಂಡಾನೆ, ತುಂಬಾ ಪ್ರೀತಿಯಿಂದ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾನೆ. ಸೊ ಎಂಟೈರ್ ಟೀಮ್ ಅಷ್ಟೇ, ಈವನ್ ಕರುಣಾಕರ್ ಸರ್ ಆಗಿರ್ಬೋದು, ಸುರೇಶ್ ಸರ್ ಆಗಿರ್ಬೋದು, ಅಂಡ್ ಗುರುರಾಜ್ ಕುಲಕರ್ಣಿ ಸರ್ ಆಗಿರ್ಬೋದು, ಅಂಡ್ ನಮ್ಮ ದೀಪು ಸರ್ ಆಗಿರ್ಬೋದು, ಅಂಡ್ ರವಿ ಸಂತೇಕಲ್ ಸರ್ ಆಗಿರ್ಬೋದು, ಎಂಟೈರ್ ಟೀಮ್. ಯಾರು ಮರ್ತಿದ್ರೆ ಸಾರಿ, ಅಷ್ಟೇ ಅಲ್ಲ.
ನಿಮ್ಮ ಗೆಟಪ್ ಬಗ್ಗೆ ಹೇಳಿ.
ಗೆಟಪ್ ಸರಿ. ಅಂದ್ರೆ ಈಗ ಇದು ನೋಡಿದ್ರಲ್ಲ ಸರ್, ಯೂಶಲಿ ಒಂದ್ ಚಿಕ್ಕ ಕತೆ ಹೇಳ್ತೀನಿ. ಕತೆ ಕೇಳ್ತಾ ಇದ್ರಲ್ಲ ಸರ್ ನೀವು, ಇಲ್ಲ? ಓಕೆ. ರಾಜರ ಕಾಲದಲ್ಲಿ ಯಾರೋ ತಾಳೆಗರಿನ ತಲೆ ಓದಕ್ ಲೆಟರ್ ಬರ್ತಿತ್ತಲ್ಲ, ಅಲ್ಲೇನೋ ಬರೀತಾ ಇದಾರೆ ಕಳ್ಸೋದಕ್ಕೆ. ಅದಾದ್ಮೇಲೆ 90s generation ಬಂತು, ಯಾಹೂಲ್ ಟೈಪ್ ಮಾಡ್ತಾ ಇದಾರೆ. ಅದಾದ್ಮೇಲೆ ಮಿಲೇನಿಯಲ್ಸ್ ಅಂದ್ರೆ 2000 ಜನರೇಷನ್ಸ್ ಬಂತು, ಗೂಗಲ್ ಅಲ್ಲಿ ಟೈಪ್ ಮಾಡ್ತಾ ಇದಾರೆ. ಇವಾಗ ಜೆನ್ಜಿ ಕಿಡ್ಸು, ಸೊ ಇವರೆಲ್ಲ ChatGPT ಮತ್ತೆ ಜೆಮಿನಿಲ್ ಟೈಪ್ ಮಾಡ್ತಾ ಇದಾರೆ. ಇದಾದ್ಮೇಲೆ ಫ್ಯೂಚರ್ ಅಲ್ಲಿ ಬರೋ ಎಷ್ಟು ಹೈಯರ್ ಲೆವೆಲ್ ಟೆಕ್ನಾಲಜಿ ಜನರೇಷನ್ ಅವತ್ತಿಗಿರೋ ಸರ್ಚ್ ಬಾರಲ್ಲಿ ಟೈಪ್ ಮಾಡ್ತಾ ಇದಾರೆ. ಏನಂತ ಎಲ್ರು ನೋಡ್ತಿದಾರೆ ಅಂದ್ರೆ, the most egoistic person who has ever born on this earth ಅಂತ. ಅಂದ್ರೆ ಈಗೋಯಿಸ್ಟಿಕ್ ಪರ್ಸನ್ ಹಿಸ್ಟ್ರಿಯಲ್ಲಿ ಮತ್ತೆ ಫ್ಯೂಚರ್ ಅಲ್ಲಿ ಯಾರ್ the most ಈ ಭೂಮಿ ಮೇಲೆ ಹುಟ್ಟಿದವರು ಅಂತ ಇದೆ. ಎಲ್ರು ಎಂಟ್ರಿ ಕೊಟ್ರೆ ಈ Herculus ಫೋಟೋ ಬರುತ್ತೆ. ಸೊ ಅದು ಬೇಸಿಕ್ ಈ ಪೋಸ್ಟರ್ ಥೀಮ್ದು ಕಾನ್ಸೆಪ್ಟ್ ಸರ್, ಅಂದ್ರೆ ಹೀರೋ ಕ್ಯಾರೆಕ್ಟರೈಸೇಷನ್.
ನಿಮ್ಮ ಪಾತ್ರ ಯಾವ ರೀತಿ ಪೋರ್ಟ್ರೇ ಮಾಡ್ತೀರಿ?
ಪಾತ್ರ ಈಗ ಹೇಳಿದ್ನಲ್ಲ ಸರ್, ಇದೇ ತರ ಇರುತ್ತೆ. ಈಗೋಯಿಸ್ಟಿಕ್ ಹೆಂಗಿರುತ್ತೆ, it's a face of ego sir. Sir ಇಲ್ಲ ಅಂದ್ರೆ ಮೂವಿಯಲ್ಲಿ 2-3 ಶೇಡ್ ಇದೆ ಸರ್, ಅಂದ್ರೆ ಅದು ಹೇಳ್ತೀವಿ ಸರ್ ನಾವು ಫ್ಯೂಚರ್ ಹೇಳ್ತೀವಿ. ಬಟ್ ತುಂಬಾ ಡಿಫ್ರೆಂಟ್ ಅಂತೂ ಇದೆ ಸರ್ ಪಕ್ಕ.
ಹಿಂದಿನ ಚಿತ್ರಗಳಿಗೂ ಈ ಚಿತ್ರಕ್ಕೂ ನಿಮ್ಮ ಪಾತ್ರಕ್ಕೆ, ಆ ಪಾತ್ರದ ಹೇಗೆ ನಿಭಾಯಿಸ್ಕೊಂತ ಇದ್ದೀರಾ, ಪ್ಲಾನ್ ಮಾಡ್ಕೊಂಡಿದ್ದೀರಾ, ತಯಾರಿ ಆಗ್ತಾ ಇದೆ?
ಬೇಸಿಕಲಿ ಸರ್ ನಾನೊಂದು ವೈಟ್ ಶೀಟ್ ತರ ಇದ್ರೆ ಡೈರೆಕ್ಟರ್ ಏನೇನು ಹೇಳ್ತಾರೆ ಆ ಥರ ಆಗಕ್ಕೆ ಇಷ್ಟ. ಈ ಸಿನಿಮಾದಲ್ಲಿ ಇಷ್ಟು ದಿನ ಸ್ವೀಟ್ ಇದ್ದೆ, ಈ ಸಿನಿಮಾದಲ್ಲಿ ಪಕ್ಕ ಖಾರ ಆಗಿರ್ತೀನಿ ಸರ್.
ಈ ಸಿನಿಮಾ ನಿಮ್ಮ ಲೈಫ್ ಜರ್ನಿಗೆ ಎಷ್ಟು ಸ್ಪೆಷಲ್ Virat?
ತುಂಬಾ ಸ್ಪೆಷಲ್ ಸರ್. ಅಂದ್ರೆ 10 ಇಯರ್ಸ್ ಆಯ್ತು ಸರ್ ಸೀರಿಯಲ್ ಇಂದ ಇಲ್ಲಿವರೆಗೂ. ಈ cinema is very most special. ಯಾಕಂತಂದ್ರೆ ಪ್ರತಿ ಸಿನಿಮಾನ ನಂಗೆ ಮಗು ತರಾನೇ. ಕಿಸ್ ಒಂದ್ ಮಗು, ರಾಯಲ್ ಒಂದ್ ಮಗು, ಇದು ಇವಾಗ ಹುಟ್ಟಬೇಕಾಗಿರೋ ಮಗು. ಸೊ ಯಾವಾಗ್ಲೂ ಅಮ್ಮಂದರ್ಗೆ ಹುಟ್ಟಿರೋ ಮಕ್ಳಿಗಿಂತ ಹುಟ್ಟಬೇಕಾಗಿರೋ ಮಗು ಮೇಲೆ ಜಾಸ್ತಿ ಪ್ರೀತಿ ಅಂತ. ಸೊ ಹಂಗೆ ಇವಾಗ ನನಗೆ Herculus ಮೇಲೆ ತುಂಬಾ ಪ್ರೀತಿ ಇದೆ ಅಂಡ್ ತುಂಬಾ ಇಂಪಾರ್ಟೆನ್ಸ್ ಇದೆ.
ಓಕೆ.
ಜೀವ ಬೇಕಾದ್ರೂ ಕೊಡ್ತೀನಿ ಸರ್ ಹರ್ಕ್ಯುಲಸ್ಗೋಸ್ಕರ.